ಅಯ್ಯ ಸುದಿ, ಏನು ಮಾಡಕ್ ಬರಕ್ ಹೋದೆ? ಮನೆ ಕಳಕಾಯ್ತಿತ್ತಿಲ್ಲ ನನ್ಗಳಿಗೆ.
ಅಯ್ಯೋ, ಅದಕ್ಕೆ ಎಷ್ಟೊತ್ತು ಗಂಟೆ ಮನೆ ಕಳನಿ ಯಾರಿಗೆ ಎಷ್ಟೊತ್ತು ನೋಡಿ 8:30 ಆಗದೆ. ಅಯ್ಯೋ, ನಾನು ಸುತ್ತಿಗೆ 6 ಗಂಟೆಗೆ ಹೋಗೋದ ಅಂತ ಅನ್ಕೊಂಡ್ರೆ ಎದಳ್ಸಬೇಕು ಅದು ಎದಳ್ಸ್ಬೇಕಲ್ವ? ಅದಕ್ಕೆ ಹಂಗು ರಶ್ಮಿಗೆ ಹೇಳಿವ್ನಿ, ಎಷ್ಟೊತ್ತಿಗೆ ಎಲ್ಸವ ಅಂದ್ಬಿಟ್ಟು.
ನಾನು ಹೆಂಗ ಅಂದಿದ್ದೆ ಸುಮ್ಕಿರವ, ಮನೆ ಕಂಡೋಳೆ ಎದಲ್ಸ್ಬೇಡಿ ಸುಮ್ಕಿರಿ ಅಂತ ಹೇಳಿದೆ.
ಅಯ್ಯೋ, ಅದಕ್ಕೆ ಎಷ್ಟೊತ್ತು ಗಂಟೆ ಮನೆ ಕಳನೆ ಹೋಗ್ಬೇಕು, ಬೈತಾರೆ ಕಣದ್ಕೆ. ಅಣ್ಣ ಅಪ್ಪಾಟಿ ಫೋನ್ ಮಾಡ್ತಿತ್ತಲ್ಲ, ಹಬ್ಬ ದಿವ್ಸ ಬರೋಕ್ಕಾಗದವರು ಸಿಕ್ಕಿಲ್ಲ, ವರ್ಷ ತೊಡ್ಕಾರೆ ಬೋವ ಬೋವ ಅಂತ ಅಪ್ಪಾಟಿ ಫೋನ್ ಮಾಡ್ತಿತ್ತಲ್ಲ. ಅದಲ್ದನಿಯ ಸಾನು ಬಂದಿದ್ಲಲ್ಲ ಮಾದೇವನ ಮಗಳು, ಅಪ್ಪರ ದಿವಸ ಆಗಿತ್ತು ನೋಡಿ ಬೆಣ್ಣ, ಅದಕ್ಕೆ ನೋಡ್ಕೊಂಡು ಹೋಗೋದು ಅನ್ಕೊಂಡಂಗೆ ಬಂದೆ. ಇಲ್ಲ ನೆನ್ನೆನೂ ಬರಂಗಿಲ್ಲ. ಅಲ್ಲುವೇ 1 ಕೆಜಿ ಮಟನು 1 ಕೆಜಿ ಚಿಕನ್ ಅಂತ ತಂದು ಕೊಟ್ಟಿದ್ರಲ್ಲ, ಬೈತಾ ಕೂತಿದ್ರು. ಇಲ್ಲಿ ಮಾಡಿಲ್ವ ದರದ್ರು ಬಂದಿದ್ದು ನಿನಗೆ ತಿನ್ನಕ್ಕೆ ಹೋಯ್ತಿದೆಯಲ್ಲ ಅಂತ. ನಿಮ್ಮ ತಮ್ಮ ಗೊತ್ತಲ್ಲ ಅವ್ರ ಬುದ್ಧಿ ಹಂಗೆ ಅಂತ, ಏನು ಹೊಸಿ ಇದು ಮಾಡ್ತಿದ್ದಿಲ್ಲ, ಹೋಗ್ಬೇಡ ಅಂತವ. ನಾನು ಫೋನ್ ಮಾಡೋರು ಸುಮ್ಮ ಕೂತ್ಕೊಳ್ಳಿ, ಇನ್ನು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಹಂಗೆ ಅಂದ್ಬಿಟ್ಟು ಬಂದೆ ಕಣದಕ್ಕೆ. ಇನ್ನು ಹೋಗ್ಲಿಲ್ಲ ಅಂದರೆ, ಇವತ್ತು ಹೋಗ್ಲಿಲ್ಲ ಅಂದ್ರೆ ಹೊಸಿ ಇದು ಮಾಡ್ಕೊಂಡಾರ.
ಯಾರೋ ಹೂವು ಬಂದದೆ ಅಂತಿದೆಯಲ್ಲ, ಸುಮ್ಮನೀರು ನೋಡ್ಕತ್ತದಂತೆ ನಿನ್ ಸೊಸೆ.
ಬಂದವ್ರೆ, ನಾನೇ ಹಂಗೆ ಅವಳನ್ನ ಕರೆದ್ರು ಹಬ್ಬಕ್ಕೆ ಕಳಿಸಿ ಅಂತ. ಜಾಸ್ತಿ ಅತ್ತಾಗಿತ್ತಾಗಿ ಜರ್ನಿ ಮಾಡಬಾರ್ದು, ರೆಸ್ಟ್ ತಗೋಬೇಕು ಅಂತ ಡಾಕ್ಟ್ರ್ ಹೇಳೋರಲ್ಲ, ಅದಕ್ಕೆ ಬೇಡ ಕತೆ, ಬನ್ನಿ ನೀವೇ ಬಂದು ಇರಿ ಬನ್ನಿ, ನಾನು ನಮ್ಮ ಅಪ್ಪನ ಮನೆಗೆ ಹೋಗ್ಬೇಕು ಹಬ್ಬಕ್ಕೆ ಅಂದ್ಬಿಟ್ಟು ಬರೋಕ್ಕೆ ಹೇಳ್ದೆ. ಬಂದವ್ರೆ ಅವರು ಹೋಗ್ಬೇಕಂತೆ, ಕೆಲಸ ಪಲ್ಸಕ್ಕೆ ಹೋಯ್ತದಲ್ಲ ಅಕ್ಕನವೇ, ಹೋಗ್ಬೇಕು ಕನಕ ನಾನು ಅಂತ ಅಂತಿತ್ತು. ಅಯ್ಯೋ ಹೋಗಿರಿ ಇರಕ್ಕ, ನಾನು ಬರ್ತೀನಿ ಹೋಗ್ಬಿಟ್ಟು ಅಂತ ಅಂದ್ಬಿಟ್ಟು ಬಂದೆ. ನೆನ್ನೆ ವಾಪಸ್ ಹೋಗಲ್ಲ ನೀವು ಬೇಡ ಬೇಡ ಅಂದ್ರಲ್ಲ.
ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರ ತಾಯಿ, ಏನು ಬಂದು ಎಷ್ಟು ದಿವಸ ಆಗಿತ್ತು. ನಿಮ್ಮ ಅಣ್ಣ ಇವತ್ತು ಕಳಿಸ್ಬೇಡ ಅಂತ ಅಂದದೆ, ಇರ್ಸ್ಕೊಂಡು ಒಡೆಯ ಹೋಗ್ಬಿಟ್ಟು ಏನಾದ್ರು ಮಾಡ್ಬಿಟ್ಟು ಕಳ್ಸಕ್ಕಾಯ್ತದೆ ಅಂತ.
ಓಹೋ ಓ, ನೆನ್ನೆಯಿಂದ ಉಂಡಿರೋ ಸಾಕಾಕಿಲ್ಲ, ಈಗ ಬೇರೆ ವಡೆ ಒಬ್ಬಿಟ್ಟು ಬೇರೆ ತಿಂತಾರೆ. ಬೇಡ ಬೇಡ ಕಣದ್ಕೆ, ಯಾಕೆ ಅವತ್ತು ಹಬ್ಬದ ಕೊಡ್ನಿಲ್ವಾ?
ಅಯ್ಯೋ ನಾನು ಮಗ ಒಂದು ವರ್ಷ ಏನ ಉನಿ ಹಾಕಿ ವಡೆ ಮಾಡ್ತೇವೆ, ನೀ ಬೇಯಿಸ್ದಂಗೆ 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 ಮಾದೇವನ ಫ್ರೆಂಡ್ಗಳು ಕರ್ಕ ಬಂದ್ಬಿಟ್ಟವಿ. ಯಾರೋ ಕಡೆ ಹೋಯ್ತೆ ಅಂದ್ರಂತೆ ಫೋನ್ ಮಾಡಾನೆ. ಇಲ್ಲಿ ನಿಮ್ಮ ಊರ ಮೇಲೆ ಹೋಯ್ತೇವಿ ಕಣ್ರಿ, ಚೆನ್ನಾಗಿದ್ದೀರಿ ಅಂದ್ರೆ ಫೋನ್ ಮಾಡಾನೆ ಫ್ರೆಂಡು. ಆಗ ಬನ್ನಿ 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 ಅನ್ಕೊಂಡು ಇವನ್ ಜೀವ ತಗುದ್ನ ಬೇಯಿಸ್ದಂಗೆ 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 ತೆಗ್ದು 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 ತಗೊಂಡೋಗಿ ತಗೊಂಡೋಗಿ ಕೊಟ್ಟ. ಚೆನ್ನಾಗವೆ ಚೆನ್ನಾಗವೆ, ಒಳ್ಳೆ ಅಜ್ಜಿ ನಿಮ್ಮಮ್ಮ ಚೆನ್ನಾಗಿ ಮಾಡವ್ರೆ ಚೆನ್ನಾಗಿ ಮಾಡವ್ರೆ ವಡೆ ಅನ್ಕೊಂಡು ಎಲ್ಲ ನುಣ್ಗೆ ತಿನ್ಕೊಂಡಾರ ಮಗ. ಇನ್ನು ಸೀದು ಅವೆಲ್ಲ ಊಟಕ್ಕೆ ಗಿಟಕ್ಕೆ ಹಾಕೊಂಡು ತಿರೋದು. ಅದಕ್ಕೆ ನಿಮ್ಮ ಅಣ್ಣಂಗೆ ಅಂದಿತ್ತು, ತಣ್ಣಿ ಕಾಳು ಉಣಿ ಹಾಕು ಎಸದಿಗುವೆ ಮಾಡ್ಕೊಟ್ಟು ಕಳ್ಸು ಬಾವನ್ಗುವೆ, ಇಬ್ರು ತಿನ್ಲಂತೆ ಅಂದ್ಬಿಟ್ಟು.
ನಾನು ವಡೆ ಒಬ್ಬಿಟ್ಟೆ ಹಬ್ಬದ ದಿವ್ಸ ಮಾಡಿದ್ದಿಲ್ಲ ಸುಮ್ಕಿರತ್ಕೆ, ಅವ ಅಲ್ಲಲ್ಲೇ ಇದ್ದು ಅದೇನು ಮಾಡ್ಕೊಂಡಿದಾರೋ ಪಾಪ ಅವ್ರಿಗೆ ಗೊತ್ತಾದದ. ನಮ್ಮ ಮನೆ ಬಂಗ ಅವ್ರು ಕಂಡಿದಾರ.
ಅಯ್ಯೋ ಇನ್ನೊಬ್ರು ಕೋಣೆಗೆ ಹೋಗಿ ಒಕ್ಕನ ಮಾಡೋದಂದ್ರೆ ಬೇಜಾರು ಏಕ ಸುಮ್ಕಿರವ, ಸಿಕ್ಕಿಲ್ಲ ಸುಮ್ಕಿರು ಹೋಗಿವಂತೆ ಬೈತದೆ ನಿಮ್ಮ ಅಣ್ಣ, ಕಳಿಸ್ಬೇಡ ಅಂದ್ಬಿಟ್ಟು ಹೋಗದೆ.
4 ಗಂಟೆ ಮೇಲೆ ಹೋಗುವೆ, ಅವು ಎಷ್ಟು ಹೊತ್ತು ಗಂಟೆ ಹೊಂದ್ಕೊಂಡವು. ರಶ್ಮಿಗೆ ಹೇಳಿ ನೀವು ಹಾಕಿದಾಳ ಕಣೆ ಏನ ಕಣೆ.
ಅಯ್ಯೋ, ಉನಿ ಹಾಕ್ತೀನಿ ಅಂತ ಅಂತಿತ್ತು. ನಾನು ಬೇಡ ಅಂದೆ ಕಣದ್ಕೆ. ಉನಿ ಹಾಕ್ಬೇಡ ಕಣವ, ಇರಕ್ಕಿಲ್ಲ ನಾನು ಅಂತ ಅಂದ್ಬಿಟ್ಟು ಉನಿ ಹಾಕ್ಸ್ನಿಲ್ಲ ನನ್ಕ. ಸುಮ್ಕಿರಿ, ಬೇಡ ಸುಮ್ಕಿರೋದಕ್ಕೆ ಬೈತಾರೆ ಕಣದ್ಕೆ. ನಿಂಗೇನು ಬರ್ ಬಂದಿತ್ತ, ಹೋಗಲ್ಲ ಯಾಕೆ ಕೂತಿದ್ವಿ, ತಿನ್ನಕ್ಕೆ ಕುಂತಿದ್ದೀಯ ಅಂತ ಬೈತಾರೆ. ಆಲೆ ಮೂರು ಸತ್ ಫೋನ್ ಮಾಡೋರು, ಎತ್ನಿಲ್ಲ ನಾನು.
ಅಯ್ಯ, ಅದೇ ಹಂಗಾಡೋದು ಅಲ್ಲಿ ಇಲ್ವಾ ಅವರು ಮಾಡ್ತಾರ? ಒಂದು ಹೊತ್ತು ನಾಷ್ಟ ಮಾಡ್ಕೊಡಕ್ಕಾಗಿಲ್ವಾ? ಅಮ್ಮ ಮಾಡ್ಕೊಡ್ತದಂತೆ.
ಪಾಪ ಮಾಡ್ಕೊಡ್ತದೆ, ಅವ್ರದ್ದೇನಿಲ್ಲ. ಇವರೇ ನಮ್ಮ ಹೊಟ್ಟೆನೆ ಸುಮ್ಮನಿರಕ್ಕಿಲ್ಲ, ಬೈತಾನೆ. ಇನ್ನೇನು ಬಂದಾಯ್ತು ಅದಕ್ಕೆ ನೆನೆಲ್ಲ ಉಂಡಿಲ್ವಾ, ಸುಮ್ಕಿರಿ ಬತ್ತೀನಂತೆ.
ಯಸದಿ, ಕಾಪಿ ಕುಡ್ದ?
ಹ್ಞೂ ಅಣ್ಣ, ಕುಡ್ದೆ. ನೀನು ಕುಡ್ದ?
ಇಲ್ಲ ಕಲ, ಮನೆ ತಕ ಹೋದೆ ಬಂದೆ ಅಲ್ತವಿಂದವ. ಯಸದತ್ತೆ ಎಲ್ಲವ ಅಂತ ಕೇಳಿದೆ ರಶ್ಮಿಗೆ, ಎಲ್ಲೋಯ್ತು ಆಂಟಿ ಅಂತ. ಅದಕ್ಕೆ ಹಳೆ ಮನೆ ತಕ ಹೋಯ್ತು, ಅತ್ತೆ ಹೋಗಿತ್ತಲ್ಲ, ಹೋಗಿದ್ದದೇನೋ ಅಂತ ಅಂದ್ಲು. ಅದಕ್ಕೆ ಬಂದೆ ಕಲ. ಮನೆ ಕಳಕಾಯ್ತಿತ್ತಿಲ್ವ ನನ್ಗಳಿಗೆ?
ಅಯ್ಯೋ ಅಣ್ಣ, ಅಲ್ಲೇ 8:30 ಆಗದ, ಇನ್ನೆಷ್ಟೊತ್ತು ಕಂಡು ಮನೆ ಕಂಡು ಸುಮ್ಕಿರು.
ಅಯ್ಯೋ, ಅಲ್ಲೂ ಸಾಕೈತಿ, ಮನೆ ಕಳಕಾಯ್ತಿತ್ತಿಲ್ವಲ್ಲ.
ಏ, ನಿಮ್ಮ ಬಾವ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್ ಅನ್ಕೊಂಡು ಹೊಸಿ ಫೋನ್ ಮಾಡ್ತಿದ್ದ.
ಅಯ್ಯೋ, ಅವ ಇಂದಿದ್ದಿದೆ ಸುಮ್ಕಿರು, ಹೋಗಿವಂತೆ ನಾಳೆ ಕೊನಾಡ್ದ ಹೋಗಿವೆ ಸುಮ್ಕಿರ್ಲ.
ಇಲ್ಲಕ್ಕ, ಸುಮ್ಮನಿರಣ, ಅವರು ಬೀಗ್ತಿನ ಬಂದದೆ, ಅಲ್ಲಿ ಕಳಿಸ್ಕೊಡು ಅಂದರು. ನಾವು ಅಲ್ಲಿ ಇಲ್ಲಿ ಹಾಸ್ಪಿಟ್ಲ್ ಹತ್ರ ಆಯ್ತದೆ, ಅದಲ್ದನೆಯ ಅಪ್ಪರ ಕಸ್ತು ತಗೋಬೇಡ್ದು, ಓಡಾಡ್ಬೇಡ್ದು ಅತ್ತಿಂದ ತಿಂದ ಅಂದವ್ರಲ್ಲ, ಅದಕ್ಕೆ ಅದೇ ಹಾಕ್ಬೇಕು ಅಂದ್ಬಿಟ್ಟು ಹಂಗೆ ಇರ್ಸ್ಕೊಂಡಿವಿ ಕಣಣ್ಣ ಇಲ್ಲೇ.
ಅಯ್ಯೋ, ಚೆನ್ನಾಗದೆ.
ಹ್ಞೂ, ಚೆನ್ನಾಗದೆ ಅಣ್ಣ. ಅದಕ್ಕೆ ಹೂವು ಹಬ್ಬ ಕರೀತ್ರಲ್ಲ, ಕಳಿಸ್ನಿಲ್ಲ ಅಂದ್ಬಿಟ್ಟು ಅವರು ಒಬ್ಬಿಟ್ಟು ಮಾಡ್ಕೊಂಡು ತಗೊಬಂದು ಬಂದಿದ್ರು ನೋಡಕ್ಕೆ ಅಂದ್ಬಿಟ್ಟು. ಅದಕ್ಕೆ ಇರಿ ಇವತ್ತು ಒಂದು ದಿವಸ ನಾನು ಊರಿಗೆ ಹೊರ್ಟ್ ಬರ್ತೀನಿ ಅಂದ್ಬಿಟ್ಟು ಅವು ಅಕ್ಕನ ಇಳ್ಸ್ಬಿಟ್ಟು ಇರ್ಸ್ಬಿಟ್ಟು ಬಂದೀವ್ನಿ. ಅವರು ಕೆಲ್ಸಕ್ಕೆ ಹೋಗೋರು ಅಣ್ಣ ಪಾಪ, ಅವ್ರಿಗೆ ಯಾಕೆ ತೊಂದರೆ ಕೊಡೋದು? ನಾನು ಹೋದ್ರೆ ಅವರು ಎಲ್ಗೂ ಊರಿಗೆ ಹೋಯ್ತಾರೆ.
ಇರು ಮತ್ತೆ 4 ಗಂಟೆ ಗಂಟೆ. ಓ ಲೇ, ಒಡೆ ಕಾಳು ಉನಿ ಆಗ್ತಾ?
ನಾನು ಎದ್ದು ಬಂದ್ಬಿಟ್ಟೆ ಕಣ್ಮರೆಯ, ಇಲ್ಲಿ ಕೊಟ್ಟಿಗೆ ಕಸ ತೊಳಿಬೇಕಾಗಿತ್ತಲ್ಲ ಅನ್ಕ ಬಂದೆ ನಾನು. ರಶ್ಮಿಗೆ ಹಂಗ ಅಂದಿದೆ, ಇವಳೇ ಎಸದಿನೇ ಬೇಡ ಅಂತ ಅಂದ್ಲಂತಪ್ಪ.
ಅಣ್ಣ, ಊನ್ ಯಾಕಕ್ಕೆ ಹೋಯ್ತಿತ್ತು ರಶ್ಮಿ, ನಾನೇ ಬೇಡ ಅಂದೆಕ ಸುಮ್ಕಿರು.
ಅದೇಕ್ಲ ಬೇಡ ಅಂದೆ ನೀನು? ಏ, ಬಾವ ಏನನ್ನಕ್ಕಿಲ್ಲ, ಬರೀ ಕೈಲಿ ಬಂದವಳೆ ಅನ್ಕೊಳಕ್ಕಿಲ್ವಾ? ಓ, ಹೆಣ್ಣು ಬೇರೆ ಬಸ್ರಿ ಹೆಂಗ್ಸ್ ಮನೇಲದೆ, ಮಾಡ್ಸ್ಕೊಂಡ್ ತಕೊಂಡೋಗು ಬಿಸೇವ.
ಅಯ್ಯೋ ಇಲ್ಲ ಸುಮ್ಕಿರು, ಗೊತ್ತಾಯ್ತು ನನಗೆ.
ಎಷ್ಟೊತ್ತಾದ ಸುಮ್ಕಿರು ಎಸದಿ, ದೇಕಂಗಡಿಯ ನೀನು ಮಾಡ್ಕೊಟ್ಟ ಸುಮ್ಕಿರವ. ಹೆಣ್ಣು ಬಸ್ರಿ ಮನೇಲದೇ ಬರೀ ಕೈಲೋದಿಯಾ, ತಕೊಂಡು ಹೋಗುವೆ ಸುಮ್ಕಿರವ. ಸುಮ್ಕಿರು ಪಾಪ. ಇತ್ತಾಗೆ ಏನು ಓಡ್ತಾ ಇರ್ತದೆ ಏನಾದ್ರು. ಬಸ್ರಿ ಅಂದ್ರೆ ಆಸೆ ಬಾವಕೆ ಜಾಸ್ತಿ ಆಯ್ತದೆ. ಏನು ಹಂಗೆ ಓದಿಯಾ, ಬಿಸಿ ವಡೆ ಮಾಡ್ಕೊಟ್ಟನು, ತಕೊಂಡು ಹೋಗುವೆ ಸುಮ್ಕಿರು.
ಹೆಸ್ರು ಕಾಳು ಪಾಯಸ ಕಾಯಿಸ್ಬಿಡ್ಲೆ ಅಲ್ಲೇ.
ಅಯ್ಯೋ, ಕಾಯಿಸ್ಕೊಡ್ತೀನಿ ಹಾಕಪ್ಪ. ಏನು ಹಂಗೆ ಗೊತ್ತಿಲ್ಲ. ಏನು ತಂಗಿ ಕಂಡ್ರೆ ಇವ್ರಿಗೆ ಮಾತ್ರ ಆಸೆ, ನಾದ್ನಿ ಕಂಡ್ರೆ ನನ್ಗೆ ಆಸೆ ಇಲ್ಲ. ಅದೇನು ಬುದ್ಧಿ ಕಲ್ತಿದೀಯೋ. ಏ, ಅವಳು ಅನ್ಕೋಬೇಕು ನೋಡ್, ನಮ್ಮ ಅಣ್ಣ ಬಟ್ಟಾಡ್ತಾನೆ, ನಮ್ಮ ಅತ್ತಿಗೆ ಏನು ಅನ್ನಕ್ಕಿಲ್ಲ ಅಂತ.
ಅಯ್ಯೋ ಅದಕ್ಕೆ ನನ್ಗೆ ಗೊತ್ತಿಲ್ವ ನಮ್ಮ ಅದಕ್ಕೆ ಏನು ಅಂದ್ಬಿಟ್ಟು.
ಓ, ನನ್ನ ತಂಗಿ ಕಂಡ್ರೆ ಆಸೆನೇ ಕಣಮ್ಮಿ ನನಗೆ. ನನ್ ಬಿಟ್ರೆ ಇನ್ಯಾರಮ್ಮಿ ನನ್ನ ತಂಗಿ ನೋಡ್ಕೊಳಕ್ಕಿದ್ದಾರೆ? ನಮ್ಮ ಅವ್ವ ನಮ್ಮಪ್ಪ ಇದ್ದಾರ?
ಯಾಕವ, ಯಾಕೆ ಸಪ್ಕದೆ?
ಅಯ್ಯೋ, ನಮ್ಮ ಅವ್ವ ಇದ್ದಿದ್ರೆ ಈಗ ಒಸಿ ಮಾತಾಡೋದಕ್ಕೆ, ಒಸಿ ಆಸೆ ಮಾಡೋದ. ಅಯ್ಯೋ, ನನಗೆ ನೆನ್ಸ್ಕೊಬಿಟ್ರೆ ಒಂದೊಂದು ದಿವಸ ಭಾಳ ಬೇಜಾರಾಯ್ತದೆ.
ಅಯ್ಯೋ ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡ, ಸುಮ್ಕಿರು.
ಮಗ ಯಾಕವ, ನಿಮ್ಮ ಅಣ್ಣ ನಾನು ಚೆನ್ನಾಗಿ ನೋಡ್ಕೊತೇಲ್ಲ, ನಿನ್ನ ಕರಿತೇಲ್ವ, ಭಾವನಿಸ್ತೇ ಇಲ್ವಾ, ಯಾಕತ್ತಿಯೇ? ಅವ್ವನೇ ನೋಡಿದ್ರು ಖುಷಿ ಪಡ್ತಾಳೆ. ನನ್ನ ಮಗ ನನ್ನ ಸತ್ರುವೆ ನನ್ನ ಮಗಳನ್ನ ಎಷ್ಟು ಚೆನ್ನಾಗಿ ಕರ್ದು ಭಾವನ್ಸನಪ್ಪ ಅಂತವ ಅವ್ವನೇ ಸಂತೋಷ ಪಡ್ತಾಳೆ. ಸುಮ್ಮನಿರು, ಅಳ್ಬೇಡ ನೀನು, ಬೇಜಾರು ಮಾಡ್ಕೋಬೇಡ.
ಆ ವಿಷಯದಲ್ಲಿ ನಾನು ಭಾಳ ಅದೃಷ್ಟ ಕಣಣ್ಣ. ನಿಜವಾಗ್ಲೂ ಅದಕ್ಕೆ ನೀನು ಇಷ್ಟೊಂದು ಪ್ರೀತಿ ಮಾಡ್ತೀರಿ ನನ್ನ. ನಿಜವಾಗ್ಲೂ ಅದನ್ನ ನೆನ್ಸ್ಕೊಂಡ್ರೆ ನನಗೆ ಭಾಳ ಖುಷಿ ಆಯ್ತದೆ.
ನೋಡು ಮಗ, ನಾವು ಸಾಯ ಗಂಟ, ನಾವು ಸತ್ತ ಮೇಲೆ ನಮ್ಮ ಮಕ್ಳು ಹೆಂಗೆ ನೋಡ್ಕೊಂಡಾರೋ ಭಾವನ್ಸರೋ ಅದು ಗೊತ್ತಿಲ್ಲ. ನಾವು ಜೀವಂತವಾಗಿರೋ ಗಂಟವ ನೀ ನಾನಾದರೂ ಅಷ್ಟೇಯ, ನನ್ನ ಹೆಂಡ್ತಿ ಆದರೂ ಅಷ್ಟೇಯ. ನಿಮ್ಮ ಅತ್ತಿಗೆ ಅಂತವ ನನ್ನ ಹೆಂಡ್ತಿ ಅಂತ ನಾನು ಪರವಹಿಸ್ಕತೆ ಇಲ್ಲ. ಅವಳು ಅಷ್ಟೇ ಆಸೆಗವಳೆ ಕಣ್ಮಗ ನಿನ್ನ ಕಂಡ್ರೆ. ಎದುರು ಬದ್ರಿಗೆ ಹೇಳ್ಬಾರ್ದು ಅಷ್ಟೇಯ.
ನನ್ಗೆ ಗೊತ್ತಿಲ್ವಣ್ಣ ಅಣ್ಣ ಅದಕ್ಕೆ ಅಂತದು ಅಂತ.
ಸುಮ್ಮನಿರ್ ಮಗ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ವಯಸ್ಸಾದ್ಮೇಲೆ ಎಲ್ಲ ಹೋಗೋದೇ, ಏನು ಮಾಡಿಯವ, ಏನು ಮಾಡಿ ಅದಕ್ಕೆ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೋರು ಸರಿ ಆಗ್ತದ? ಸುಮ್ಮನಿರು. ಅಯ್ಯೋ, ಏನು ಮಾಡೋಕ್ಕಾಗಿಲ್ಲ. ಅಯ್ಯೋ, ಏನೋ ಅವ್ರ ಅದೃಷ್ಟ ಇದ್ದಿದೆ ಅಷ್ಟು ದಿವಸ ನಮ್ಮ ಜೊತೆ ಇರೋಕ್ಕೆ ಅನ್ಕೊಂಡು ಸುಮ್ಮನೆ ಇರಬೇಕು. ನಮಗೆ ಅವ್ರ ಜೊತೆ ಇರೋಕೆ ಅದೃಷ್ಟ ಇಲ್ಲ ಅನ್ಕೋಬೇಕು ಅಷ್ಟೇ, ಇನ್ನೇನು ಅನ್ಕೊಳಕ್ಕಾದದ್ದು? ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ.
ಒಲೆ ಒಲೆ ಬಿರ್ನೆ ಒಲೆ ಉಣ್ಯಾಕೋಲೆ ಫೋನ್ ಮಾಡಿ ಹೇಳಿ ರಶ್ಮಿಗೆ.
ಸರಿ ಆಯಿತು, ಹೇಳ್ತೀನಿ ಬಿಡಿ.
ಬೇಡ, ಸುಮ್ಮನಿರೋದಕ್ಕೆ ನಿಂದ ಆಮೇಲೆ ಒತ್ತಾಯ್ತದೆ ಕಣದಕ್ಕೆ.
ಏ ಆತ್ರ ಆಯ್ತು, ಸುಮ್ಮ ಕೂತ್ಕೊಂಡು ನಾನೇ ಬಿಟ್ಕೊಟ್ಟನ್ ಸಂತೆ ಮೇಲೆ, ನಾನೇ ಬಿಟ್ಕೊಟ್ಟ ಸುಮ್ಕಿರವ.
ಅಯ್ಯೋ, ಅದು ಎಷ್ಟೊತ್ತು ಉಂತ್ಕೊಂಡವು, ಸುಮ್ಕಿರ್ ಮಗ. ಉಂದ್ಕತೆ ಬಿರ್ನೆ ಮಾಡ್ಕೊಟ್ಟಂದ್ರೆ 12 ಗಂಟೆ 1 ಗಂಟೆ ಕಾಯ್ತದೆ, 2 ಗಂಟೆ ಬಸ್ ಬರ್ತದಲ್ಲ, ಹೋಗುವ. ಇಲ್ಲಾಂದ್ರೆ ಅಣ್ಣನ ಕೈಲೋ ಯಾರ ಕೈಲಾರು ಬಿಡ್ಸ್ಕೊಳ್ಳಿ, ಸುಮ್ಕಿರು ಬಿಡ್ಸ್ಕೊಟ್ಟವು. ಒಟ್ಟಿಗೆ ಇವತ್ತು ಎಷ್ಟೊತ್ತಾರು ನಿಮ್ಮ ಮನೆ ತಲುಪ್ತೀಯ, ಸುಮ್ಕಿರು ನೀನು, ತಲೆ ಕೆಡ್ಸ್ಕೋಬೇಡ. ಹೆಂಗೂ ಇರೋದವ್ರೆ, ಇನ್ನು ಬರೋಕ್ಕಾಕಿಲ್ಲ ನೀನು, ಸುಮ್ಮನಿರಿಗ ನೀನು.
ಸರಿ ಕಣದ್ಕೆ, ಆಯಿತು.
ಫೋನ್ ಮಾಡಿ ಹೇಳಿ, ತಟ ತಟ್ಟನೆ ಮಾಡಲಿ.
ಹಾಂ ಸರಿ, ಹೇಳ್ತೀನಿ, ಸುಮ್ಕಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.